ಈ ವಿಡಿಯೋದಲ್ಲಿ ನುಡಿಗಟ್ಟುಗಳ ಬಗ್ಗೆ ತಿಳ್ಕೊಳ್ಳೋಣ. ನುಡಿಗಟ್ಟುಗಳು ಭಾಷೆಗೆ ವಿಶೇಷ ಅರ್ಥವನ್ನು ಕೊಡುವ, ಅರ್ಥವ್ಯಾಪ್ತಿಯನ್ನು ವಿಸ್ತರಿಸುವ ವಿಶೇಷ ಬಗೆಯ ಪದ ಸಮುಚ್ಚಯಗಳು ಬಳಕೆಯಲ್ಲಿವೆ. ಅದು ನೋಡೋಣ. ಪ್ರಪಂಚ ಕಾಣದವ, ಅನುಭವವಿಲ್ಲದವ. ಪ್ರಾಣ ಹಿಂಡು, ಬಹಳ ಪೀಡಿಸು. ಬಣ್ಣ ಕಟ್ಟು, ಇಲ್ಲದಿರುವುದನ್ನು ಸೇರಿಸು. ಬಣ್ಣ ಬಯಲಿಗೆ ಬರು, ರಹಸ್ಯ ಬಾಳಿಗೆ ಬೀಳು, ವಶಕ್ಕೆ ಸಿಕ್ಕು. ಬಾಲ ಕತ್ತರಿಸು, ಸೊಕ್ಕು ಮುರಿ. ಬಿಸಿ ಬಿಸಿ ಸುದ್ದಿ, ಆಗ ತಾನೇ ಪ್ರಕಟವಾದ ಸುದ್ದಿ. ಬಣ್ಣ ಹೆಚ್ಚು, ನಯನವಾಗಿ ಮಾತಾಡು. ಬೆನ್ನು ತಟ್ಟು, ಪ್ರೋತ್ಸಾಹಿಸು. ಮಣ್ಣು ಪಳಗು, ಹಾಳಾಗು. ಮೀನವೇಷ ಎಣಿಸು, ಹಿಂದೆ ಮುಂದೆ ನೋಡು. ಮೂರು ಕಾಸಿನವ, ಮರ್ಯಾದೆಯಿಲ್ಲದವ. ಮೆಲುಕು ಹಾಕು, ಹಳೆಯದನ್ನು ನೆನಪಿಸಿಕೋ. ರೈಲು ಬಿಡು, ಸುಳ್ಳು ಹೇಳು. ಸಿಗದು ತೋರಣ ಕಟ್ಟು, ಉಗ್ರವಾಗಿ. ಹದ್ದಿನ ಕಣ್ಣು, ತೀಕ್ಷ್ಣ ಕಣ್ಣು. ಹಳ್ಳಕ್ಕೆ ಬೀಳು, ಮೋಸ ಹೋಗು. ಅಜ್ಜಿ ಕತೆ, ಬಹಳ ಪುರಾತನ ಕತೆ. ಎರಡು ನಾಲಿಗೆಯವ, ಮಾತು ಬದಲಿಸುವವ. ಉಭಯ ಸಂಕಟ, ಸಂದಿಗ್ಧ ಪರಿಸ್ಥಿತಿ. ಭುವಿಗೆ ಭಾರ, ನಿಷ್ಪ್ರಯೋಜಕ. ಮಂಗಳ ಹಾಡು, ಮುಕ್ತಾಯ. ಭೂಮಿ ತೂಕದ ಮನುಷ್ಯ, ತಾಳ್ಮೆಯ ಮನುಷ್ಯ. ಬುಸುಗುಟ್ಟು, ಕೋಪಗೊಳ್ಳು. ಮಂಗಮಾಯ, ಇದ್ದಕ್ಕಿದ್ದಂತೆ ಇಲ್ಲವಾಗುವುದು. ಅಜಗಜ, ಭಾರಿ ವ್ಯತ್ಯಾಸ. ಕತ್ತಿ ಮಸೆ, ದ್ವೇಷ ಸಾಧಿಸು. ಹೊಂಚು ಹಾಕು, ಸಮಯ ಸಾಧಿಸು. ರೆಕ್ಕೆ ಪುಕ್ಕೆ ಕಳೆದುಕೋ, ಶಕ್ತಿಯನ್ನು ಕಳೆದುಕೋ. ಹಾಸಿಗೆ ಹಿಡಿ, ಕಾಯಿಲೆ ಹಿಳಿ ಅಥವಾ ಬೀಳುವುದು, ಕಾಯಿಲೆ ಬೀಳುವಂಥದ್ದು. ಎದೆಯ ಮೇಲೆ ಭಾರ ಇಳಿಕೆ, ಹೊಣೆಗಾರಿಕೆ ಕಡಿಮೆಯಾಗುವುದು. ಎದೆ ಭಾರವಾಗುವುದು, ದುಃಖವಾಗು. ಎತ್ತಂಗಡಿಯಾಗು, ವರ್ಗವಾಗು. ಋಷಿ. ಎತ್ತಿದ ಕೈ, ಪ್ರವೀಣ. ಉಪ್ಪು ಖಾರ ಹೆಚ್ಚು, ಇಲ್ಲದನ್ನು ಸೇರಿಸು. ಎದೆ ತುಂಬಿ ಬರು, ಭಾವೋದ್ವೇಗ ಉಂಟಾಗು. ಎಂಜಲು ಕೈಯಲ್ಲಿ ಕಾಗೆ ಓಡಿಸಿದವ, ಜಿಪುಣ. ಅಗ್ನಿಪರೀಕ್ಷೆ, ಕಠಿಣವಾದ ಪರೀಕ್ಷೆ. ಕೈ ಮೀರು, ನಿಯಂತ್ರಣ ತಪ್ಪು. ಕೋಳಿ ನಿದ್ದೆ, ಸ್ವಲ್ಪ ನಿದ್ದೆ. ಅರೆದು ಕುಡಿಸು, ಚೆನ್ನಾಗಿ ತಿಳಿಯುವಂತೆ ಹೇಳಿಕೊಡು. ಅಮಾವಾಸ್ಯೆಗೊಮ್ಮೆ ಹುಣ್ಣಿಗೆ ಅಂದರೆ ಬಹಳ ಅಪರೂಪವಾಗಿ. ಅಮಾವಾಸ್ಯೆಗೊಮ್ಮೆ ಹುಣ್ಣಿಗೊಮ್ಮೆ, ಬಹಳ ಅಪರೂಪವಾಗಿ. ಅಬ್ಬೆ ಪಾರಿ, ಜವಾಬ್ದಾರಿ ಇಲ್ಲದವ. ಮೂಗು ತೂರಿಸು, ಎಲ್ಲ ವಿಚಾರಕ್ಕೂ ತಲೆ ಹಾಕು. ಮುಳುಗಿ ಹೋಗು, ಎಲ್ಲವನ್ನೂ ಕಳೆದುಕೊಳ್ಳುವುದು. ಗುಂಡಿಗೆ ತಳ್ಳು, ನಂಬಿಸಿ ಮೋಸ ಮಾಡು. ಚಳ್ಳೆಹಣ್ಣು ತಿನ್ನಿಸು, ತಕ್ಕ ಪಾಠ ಕಲಿಸು. ಬೆವರು ಸುರಿಸು, ಕಷ್ಟಪಡು. ಮಂಗಳಾರತಿ ಎತ್ತು, ಅವಮಾನ ಮಾಡು. ಹಿತ್ತಾಳೆ, ಚಾಡಿ ಮಾತು ಕೇಳುವ ಸ್ವಭಾವ.